ಈ ಹದಿನಾಲ್ಕು ಲೋಕಗಳಿಂದ ಕೂಡಿದಂತಹ ಸಮಗ್ರವಾದ ಬ್ರಹ್ಮಾಂಡವೇ ಭಗವಂತನ ಒಂದು ಪ್ರತಿಮೆ ಎಂಬುದಾಗಿ ತಿಳಿದು ಅದನ್ನು ಧ್ಯಾನ ಮಾಡಬೇಕು. ಪರಮಾತ್ಮನ ಪಾದ ತಲದಲ್ಲಿ ಪಾತಾಳ ಲೋಕ ಇದೆ. ಪಾರ್ಷ್ಣಿ, ಹಿಂಬಡ, ಪ್ರಪದ, ಕಾಲಿನ ಮೇಲ್ಭಾಗ ಅಲ್ಲಿ ರಸಾತಲ ಇದೆ. ಕಾಲಿನ ಗಂಟುಗಳಲ್ಲಿ ಅಲ್ಲಿ ಮಹಾತಲ, ಮೊಳಕಾಲಿನಲ್ಲಿ ತಲಾತಲ, ಅದರ ಮೇಲೆ ಸುತಲ, ಮಂಡೆಯಲ್ಲಿ ತೊಡೆಯ ಕೆಳಭಾಗದಲ್ಲಿ ವಿತಲ, ಮೇಲ್ಭಾಗದಲ್ಲಿ ಅತಲ, ಕಟಿಯ ಭಾಗದಲ್ಲಿ ಭೂಮಿ, ನಾಭಿಯಲ್ಲಿ ಅಂತರಿಕ್ಷ, ಹೃದಯದಲ್ಲಿ ಸ್ವರ್ಗಲೋಕ, ಸ್ವಲ್ಪ ಮೇಲ್ಭಾಗದಲ್ಲಿ ಕುತ್ತಿಗೆಯ ಕೆಳಗೆ ಉರಸ್ಸಿನಲ್ಲಿ ಅಲ್ಲಿ ಮಹರ್ಲೋಕ, ಕಂಠದಲ್ಲಿ ಜನೋಲೋಕ, ವದನದಲ್ಲಿ ತಪೋಲೋಕ, ಲಲಾಟದಲ್ಲಿ ತಪೋಲೋಕ, ತಲೆಯಲ್ಲಿ ಸತ್ಯಲೋಕ. ಈ